Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನೀನಾದೆನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದಂತೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಯಾರ್ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ದೀರಾ ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್. ಇವತ್ತು ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ವೇದ ಅವರು ಗುಲಾಬಿನ ಬಾಗ್ಲ ಹತ್ರನೇ ನಿಲ್ಲಿಸ್ಬಿಟ್ಟು ನಾನು ಕರೆದಾಗ ನೀನು ಬರುವಂತೆ ಅಂತ ಹೇಳಿಬಿಟ್ಟು ಒಳಗಡೆ ಹೋಗ್ತಾಳೆ. ಹಾಗೆ ಇನ್ನು ಮುಂದೆ ನೀವು ಹತ್ಕೊಂಡು ನೀರು ಈರುಳ್ಳಿ ಹೆಚ್ಚೋ ಅವಶ್ಯಕತೆ ಇಲ್ಲ, ಸೊಂಟನ ಮುರ್ಕೊಂಡು ಬಟ್ಟೆ ಉಜ್ಜೋ ಅವಶ್ಯಕತೆ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ನೀವು ಯಾವುದೇ ಕಾರಣಕ್ಕೂ ನೋವನ್ನು ಅನುಭವಿಸೋ ಹಾಗಿಲ್ಲ. ಇದಕ್ಕೆಲ್ಲ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ ಲಕ್ಷ್ಮೀ ಬಾಯಲ್ಲಿ ಅಂತ ಹೇಳಿ ಒಳಗಡೆ ಕರೀತಾಳೆ. ಹಾಗೆ ಒಳಗಡೆ ಬಂದು ನಮಸ್ಕಾರ ಅಂತ ಅಮ್ಮ ಅಂತ ಹೇಳಿ ಇಲ್ಲಿ ನಮಸ್ಕಾರನ ಮಾಡ್ಕೋತಾ ಇರ್ತಾಳೆ. ವೇದ ಇದ್ಯಾರಿದು ಅಂತ ಹೇಳಿ ಕೇಳಿದಾಗ, ನೋಡಿ ನಿಮ್ಮೆಲ್ರಿಗೂ ಕೂಡ ವಿಶ್ರಾಂತಿಯನ್ನು ಕೊಡೋದಕ್ಕೆ ಬಂದಿದ್ದಾರೆ, ನೀವು ಆರಾಮಾಗಿ ವಿಶ್ರಾಂತಿ ತಗೋಬೋದು, ಇವರೆಲ್ಲ ಕೆಲಸನೂ ಕೂಡ ಮಾಡ್ತಾರೆ, ಇವರು ಮನೆ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ವೇದ ಹೇಳ್ತಾ ಇರ್ತಾಳೆ. ಆಗ ಅದಕ್ಕೆ ನಿಮಗೆ ಮುಂಚೆನೇ ಗೊತ್ತಾ ಅದಕ್ಕೆ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾಳೆ. ಆಗ ಎಲ್ಲ ಡೀಪಾಗಿ ಎಲ್ಲ ವಿಚಾರಿಸ್ಕೊಂಡಿರ್ತಾರೆ, ಅವನಿಗೆ ಗೊತ್ತು ಕೆಲಸ ಮಾಡ್ತಾರೆ, ಅವ್ರ ಬಗ್ಗೆ ವಿಚಾರಿಸಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅದೇ ಮೊನ್ನೆ ಅಷ್ಟೆಲ್ಲ ಮನೆ ಕೆಲಸದವರು ಮನೆಯೆಲ್ಲನೂ ಮನೆಯವರಿಗೆ ನಿದ್ದೆ ಮಾತ್ರೆ ಹಾಕಿ ಊಟವನ್ನು ಅವರನ್ನು ಎಲ್ಲರನ್ನೂ ಕೂಡ ಡೀಪಾಗಿ ಮಲಗಿಸ್ಬಿಟ್ರಲ್ಲ, ಆ ರೀತಿ ಮಾಡಿಬಿಟ್ಟು ಮನೆ ಇದ್ದಿದ್ದನ್ನೆಲ್ಲ ದೋಚ್ಕೊಂಡು ಹೋಗ್ಬಿಟ್ರಂತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಯ್ಯೋ ದೇವ್ರೇ, ಆ ರೀತಿ ಮಾಡೋಳು ಅಲ್ವೇ ಅಲ್ಲ, ನಾನು ಏನಂತ ಅಂದ್ಕೊಂಡಿದ್ದೀರಾ, ನಾನು ಕೆಲಸನ ದೈವ ಅಂತ ಹೇಳಿ ಅಂದ್ಕೊಂಡು ಮಾಡ್ತಾ ಇರೋದು ಅಂತ ಹೇಳಿ ಈ ಗುಲಾಬಿನೂ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲ, ಇವರ ಬಗ್ಗೆ ನಾನು ಎಲ್ಲ ವಿಚಾರಿಸಿದ್ದೀನಿ, ಅವರು ಈ ರೀತಿ ಏನು ಮಾಡೋದಿಲ್ಲ, ನಮಗೆ ಅವರು ಆ ಥರ ಅಲ್ವೇ ಅಲ್ಲ ಅಂತ ಹೇಳ್ಬಿಟ್ಟು ವೇದ ಹೇಳ್ತಾ ಇರ್ತಾರೆ. ಅಮ್ಮ ಅವರೇ ಕೊಡಿ, ನಾನು ಎಲ್ಲ ಕೆಲಸನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗುಲಾಬಿ ಹೇಳ್ತಾ ಇರ್ತಾಳೆ. ಅಯ್ಯೋ ಈಗಷ್ಟೇ ಬಂದಿದ್ಯಾ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಮ್ಮ ಅವರೇ, ಭೂಮಿ ಸುಸ್ತಾಯ್ತಾ, ನಿನಗೆ ರೆಸ್ಟ್ ಮಾಡಬೇಕಾ ಅಂತ ಹೇಳಿ ಅಮ್ಮವರೇ ನಾವು ಕೆಲಸ ಮಾಡ್ತಾ ಇರಬೇಕು ಅಮ್ಮವರೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇರ್ತಾರೆ. ಆಗ ಬಂದಿದ್ಯಾ ಅಂತ ಶಕುಂತಲ ಅವ್ರು ಹೇಳ್ತಾ ಇರಬೇಕಾದ್ರೆ, ನನ್ನ ಒಳ್ಳೆತನದ ಬಗ್ಗೆ ನಿಮಗೆ ಮುಂದೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಗುಲಾಬಿ ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ವಿಕ್ರಮ್ ಅಪ್ಪ ವೈರಣ್ಣ ನನಗೆ ರೆಡಿ ಮಾಡೋದಕ್ಕೆ ಆಗಲಿಲ್ವಲ್ಲ, ಈ ಪೈಪು ಏನೋ ಇಷ್ಟೊಂದು ಲೀಕ್ ಆಗ್ತಾ ಇರೋದು, ಆವಾಗವಾಗ ಈ ಮನೇಲಿ ವಾಟರ್ ಹಾಗೆ ಸೀಕ್ರೆಟ್ ಎಲ್ಲ ಲೀಕ್ ಆಗ್ತಾ ಇದೆ, ಆಗ್ತಾನೆ ಇರುತ್ತೆ ಅಂತ ಹೇಳಿ ಯಾವ ರೀತಿ ಅದನ್ನು ಲೀಕ್ ಆಗದಿರೋ ಥರ ಮಾಡೋದು ಅಂತ ಹೇಳಿ ಕೆಲಸ ಮಾಡ್ತಾ ಇದೀಯಾ, ನಿಮ್ಮಂಥ ಇರಬೇಕಾದ್ರೆ ಈ ಕೆಲಸನ ಮಾಡಬೇಕು, ವಾಚ್ಮೆನ್ ಕೂಡ ಆಗಬೇಕಾಗತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಕಂಡ್ರು ಒಬ್ಬಳೇ ಅಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ, ನೀವಿಬ್ಬರು ಅವಳಿಗೆ ಸಹಾಯ ಮಾಡೋದು ಬಿಟ್ಟು ನೀವು ಏನ್ರು ಮಾಡ್ತಾ ಇದ್ದೀರಾ ಅಂದಾಗ, ಏನು ಮಾಡಬೇಕಣ್ಣ, ಈ ಸೂರ್ಯನ ತಂದು ನಿನ್ನ ಎದುರಿಗೆ ನಿಲ್ಲಿಸ್ಬೇಕಾ ಅಥವಾ ಸಮುದ್ರನೇ ತಂದು ನಿಮಗೆ ಸ್ವಿಮ್ಮಿಂಗ್ ಪೂಲ್ ಮಾಡಬೇಕಾ, ಏನು ಮಾಡಬೇಕು ಹೇಳೋಣ ಅಂತ ಹೇಳಿ ಬಾಲಮುನ್ನ ಇಬ್ಬರು ಕೂಡ ಕೇಳ್ತಾ ಇರ್ತಾರೆ. ಅಷ್ಟೊಂದು ರಿಸ್ಕ್ ತಗೊಳ್ಳೋದು ಅವಶ್ಯಕತೆ ಇಲ್ಲ, ಇವಾಗ ನಾನೇ ಕೆಲಸದವಳನ್ನ ಕರ್ಕೊಂಡು ಬಂದಿದ್ದೀನಿ, ಕೆಲಸದವ್ರನ್ನ ಕರ್ಕೊಂಬಂದಿದ್ದೀನಿ ಹೇಳ್ತಾ ಇರ್ತಾರೆ. ಹೌದಾ ಬೇತಾಳ, ಎಲ್ಲ ಕೆಲಸನೂ ಅವರೇ ಮಾಡ್ತಾರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ ವಿಕ್ರಮ್ ಅವರು. ಆಗ ವೇದ ಅವರು ಹೌದು ಹೌದು ಎಲ್ಲ ಅಂತಂದರೆ ದಾರೀಲಿ ಸಿಕ್ಕಿದ್ರಪ್ಪ, ನನಗೆ ಕೆಲಸ ಮಾಡೋದಕ್ಕೆ ಒಬ್ಬರು ಇವಾಗ ಮನೆ ಕೆಲಸಕ್ಕೆ ಸಿಕ್ಕಿದ್ದಾರೆ ಅಂತ ಹೇಳಿಬಿಟ್ಟು ಈ ಗುಲಾಬಿನೂ ಕೂಡ ಅಷ್ಟರಲ್ಲಿ ಅಲ್ಲಿ ಬಂದುಬಿಟ್ಟು ಅಮ್ಮವರೇ ರಾಗಿ ಮುಣಗಾಕಬೇಕು ಎಲ್ಲ ಅಮ್ಮವರೇ ಅಂತ ಕೇಳಿಕೊಂಡು ಬರ್ತಾರೆ. ಯಾರು ಇವರು ಅಂತ ಹೇಳಿ ಹೇಳೋದಕ್ಕೆ ಹೋಗ್ತಾಳೆ. ಇನ್ನು ಲಕ್ಷ್ಮಿ ಅಂತ ಹೇಳಿಬಿಟ್ಟು ಈ ಕಡೆ ವೇದ ಹೇಳ್ತಾಳೆ, ಇದೇನಿದು ಗು ಲಕ್ಷ್ಮಿ ಅಂತಂದರೆ ಅವಾಗ ಅಯ್ಯೋ ಅವ್ರ ಮನೇಲಿ ಗುಣವಂತ ಲಕ್ಷ್ಮಿ ಅಂತ ಹೇಳಿ ಕರೀತಾರಂತೆ, ಅದನ್ನು ಹೇಳ್ತಾ ಇದ್ರು ಅಂತ ಹೇಳಿ ವೇದ ಹಾಗೆ ಮ್ಯಾನೇಜ್ ಮಾಡ್ತಾಳೆ. ಇನ್ನೊಂದು ಕಡೆ ನೋಡಮ್ಮ, ನನ್ನ ಹೆಂಡತಿ ಯಾವುದೇ ರೀತಿ ಕಷ್ಟ ಆಗಬಾರ್ದು, ಎಲ್ಲ ಕೆಲಸನೂ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾ ಇರ್ತಾನೆ. ಹಾಗೆ ಏನೋ ಅದು ಎಲ್ಲರ ಮುಂದೆ ಹೆಂಡ್ತಿಗೆ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ನನ್ನ ಹೆಂಡತಿ ಅಂತ ಹೇಳ್ತೀನಿ, ನನ್ನ ಹೆಂಡತಿ ಜೋರಾಗಿ ಏನಂತ ಹೇಳಬೇಕು, ಎಲ್ಲರ ಮುಂದೆ ಜೋರಾಗಿ ಹೇಳ್ತೀನಿ, ದ್ವಿತಾಳ ನನ್ನ ಹೆಂಡ್ತಿನ ಬೇತಾಳ ಅಂತಲೇ ನಾನು ಕರೆಯೋದು ಅಂತ ಹೇಳ್ಬಿಟ್ಟು ವಿಕ್ರಮ್ ಅವ್ರು ಜೋರಾಗಿ ಕೂಗಿ ಕೂಗಿ ಹೇಳ್ತಾ ಇರ್ತಾನೆ. ಆಗ ವೇದ ಇದ್ದವಳು ವಿಕ್ರಮ್ ಕೈನ ಜೋರಾಗಿ ಕಾಲನ್ನ ತುಳಿತಾ ಇರ್ತಾಳೆ. ರೂಮ್ಗೆ ಬನ್ನಿ ನಾನು ವಿಚಾರಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ವೇದ ಮೇಲೆ ವಿಕ್ರಮ್ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಹಾಗೆ ನೋಡಮ್ಮ, ಈ ಮನೆ ಕೆಲಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಬೇಕು, ಇನ್ನು ಮುಂದೆ ನಮ್ಮ ಮನೆಯವರು ಎಲ್ಲರೂ ಕೂಡ ತುಂಬಾ ನೀಟಾಗಿ ಶಿಸ್ತಾಗಿ ಎಲ್ಲರೂ ಇರೋದನ್ನು ಬಯಸ್ತಾರೆ, ಅದೇ ಥರ ಎಲ್ಲನೂ ನೋಡ್ಕೋಬೇಕು ಅಂದಾಗ ಅಯ್ಯೋ ನಿನ್ನ ಹೆಂಡತಿಗೆ ಮಾತ್ರ ಅಲ್ಲ ಕಣೋ, ಈ ಮನೆಯಲ್ಲಿ ಎಲ್ರಿಗೂ ಕಷ್ಟ ಕೊಡಬೇಕು ಅಂತಲೇ ನಾನು ಮನೆಗೆ ಸೇರಿಕೊಂಡಿರೋದು ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ವಿಕ್ರಮ್ ಕೂಡ ಅಲ್ಲಿಂದ ಹೋಗ್ತಾನೆ. ಇವರನ್ನು ಎಲ್ಲೋ ನೋಡಿದ್ದೀನಲ್ಲ, ಇವರನ್ನೆಲ್ಲೋ ನೋಡಿದ್ದೀನಲ್ಲ ನಾನು ಅಂತ ಹೇಳಿಬಿಟ್ಟು ಈ ಕಡೆ ಬಾಲ ಯೋಚನೆ ಮಾಡ್ತಾ ಇರ್ತಾನೆ. ಎಲ್ಲೋ ನೋಡಿದ್ಯಾ, ಎಲ್ಲಿ ನೋಡಿರ್ತೀಯಾ ಅಂತ ಹೇಳಿ ಮುನ್ನನೂ ಕೂಡ ಕೇಳ್ತಾನೆ. ನೋಡಿದ್ದೀನಿ ಕಣೋ, ಪಿಂಕ್ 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 ಸೀರೆ ಹಿಂದೆ ಮುಂದೆ ನೋಡಿದ್ದೀನಿ ಕಣೋ, ಯಾವುದಾದ್ರೂ ಫಂಕ್ಷನಲ್ಲಿ ನೋಡಿರಬೇಕು, ಈಗ ರೀಸೆಂಟಾಗಿ ನೋಡಿದ್ದೀನಿ, ಲಕ್ಷ್ಮಿ ಅವರೇ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಬಾಲಮುನ್ನ ಇಬ್ಬರು ಕೂಡ ವಿಚಾರಿಸ್ತಾ ಇರಬೇಕಾದ್ರೆ, ಓ ಈ ಮಂಗ ಹಾಗಂದರೆ ನನ್ನನ್ನು ವೇದ ವಿಕ್ರಮ್ ರಿಸೆಪ್ಷನಲ್ಲಿ ನೋಡಿದ್ರೆ ಅಂತ ಆಯಿತು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ರೀಸೆಂಟಾಗಿ ಯಾವುದಾದ್ರೂ ಫಂಕ್ಷನ್ಗೆ ಅಟೆಂಡ್ ಮಾಡಿದ್ರೆ ಲಕ್ಷ್ಮಿಯವರೇ ಅಂತ ಹೇಳಿ ಕೇಳ್ತಾ ಇರ್ತಾರೆ. ನೆನ್ಪು ಮಾಡ್ಕೊಳ್ಳಿ, ನೋಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ ಹೇಳಿ ಅಂತ ಹೇಳಿಬಿಟ್ಟು ತುಂಬಾ ಡೌಟ್ಫುಲ್ಲಾಗಿ ಮುನ್ನ ಕೇಳ್ತಾ ಇರ್ತಾನೆ. ಆಗ ಅಯ್ಯೋ ಇಲ್ಲ, ನನಗೆ ಒಳಗಡೆ ಮುಂದೆ ತುಂಬಾ ಕೆಲಸ ಇದೆ ಅಂತ ಹೇಳಿಬಿಟ್ಟು ಈ ಗುಲಾಬಿ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ವೇದ ಇದ್ದವಳು ಏನೋ ಲೈನ್ ಲೈನ್ ಹೊಡಿತಾ ಇದ್ದೀರಾ, ಅವಳು ನಿನ್ನನ್ನು ನಿಮಗೆ ಅದಕ್ಕೆ ಸಮಾನ, ಮೈಂಡ್ ಸರಿಯಾಗಿ ತಾನೇ ಸರಿಯಾಗಿದೆ ಅಲ್ವಾ ಅಂತ ಹೇಳಿಬಿಟ್ಟು ವೇದ ಹೇಳ್ತಾ ಇರ್ತಾಳೆ. ಇಲ್ಲ ಕಣೋ ಮತ್ತೆ ಬಾಲ ಹೇಳ್ತಾ ಇರಬೇಕಾದ್ರೆ ಮುನ್ನನೂ ಕೂಡ ಕೈಯಲ್ಲೇ ಇದ್ದಂತಹ ಒಂದು ಚಾಕುನು ತೆಗೆದು ತೋರಿಸ್ತಾ ಇರ್ತಾರೆ. ಸರಿ ಸರಿ ಆಯಿತು ಬಿಡಪ್ಪ ಅಂತ ಹೇಳಿ ಅವನು ಸುಮ್ಮನೆ ಆಗ್ತಾನೆ. ಇನ್ನೊಂದು ಕಡೆ ಈ ವೀರ ತುಂಬಾ ಟಯರ್ಡ್ ಆಗಿಬಿಟ್ಟು ಬಂದು ಆರಾಮಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕಣ್ಣು ಮುಚ್ಕೊಂಡು ಹಾಗೆ ವಿಶ್ರಾಂತಿಯನ್ನು ತಗೊಳ್ತಾ ಇರ್ತಾನೆ. ಅಲ್ಲಿಗೆ ಈ ಗುಲಾಬಿ ಬರ್ತಾಳೆ. ಗುಲಾಬಿ ಬಂದ್ಬಿಟ್ಟು ಕಾಫಿ ಸರ್ ಅಂತ ಹೇಳಿ ಕೂಗ್ತಾಳೆ. ಆಗ ವೀರ ಅದೇ ತಕ್ಷಣವೇ ಕಣ್ಬಿಟ್ಟು ನೋಡಿದಾಗ ಗುಲಾಬಿ ಗುಲಾಬಿ ಏನಪ್ಪ ಇವಳು ಇಷ್ಟೊಂದು ಕಾಟ ಕೊಡ್ತಾ ಇದ್ದಾಳೆ ನನಗೆ, ಎಲ್ಲೋದ್ರೂ ನನಗೆ ಆರಾಮಾಗಿ ಇರೋದಕ್ಕೆ ಬಿಡ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು ಅಂದ್ಕೊಂಡು ಮತ್ತೆ ಕಣ್ಣು ಮುಚ್ತಾರೆ. ಹಾಗೆ ಟೀ ಗ್ಲಾಸ್ನ ತೆಗೆದು ಕೈ ಮೇಲೆ ಇಡ್ತಾಳೆ ಗುಲಾಬಿ. ಆಗ ಬಿಸಿ ತಾಗಿದ ತಕ್ಷಣವೇ ಎದ್ದು ನಿಂತ್ಕೊಂಡು, ಏ ನೀನು ನೀನಾ ಅಂತ ಅಂದಾಗ, ಇದು ಕನಸಲ್ಲಪ್ಪ ನಿಜ, ನಾನೇ ಇಲ್ಲಿರೋದು ಅಂತ ಅಂದಾಗ, ಹೇ ಏನು ಮಾಡ್ತಾ ಇದ್ದೀಯಾ ನೀನು ಇಲ್ಲಿ, ಯಾಕೆ ಬಂದೆ ಹೀಗೆ ಬಂದೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಹೇಗೆ ಯಾಕೆ ಅಂತಂದರೆ ನಾನು ಈ ಮನೆಗೆ ಒಬ್ಬ ಸರ್ವೆಂಟ್ ಬೇಕಿತ್ತು ಅಂತ ಹೇಳಿ ವೇದ ಮೇಡಮ್ ಹುಡುಕ್ತಾ ಇದ್ರು, ನಾನು ಅವರ ಕೈಗೆ ಸಿಕ್ತೆ, ಆಗ ಸರ್ವೆಂಟ್ ಕೆಲಸಕ್ಕೆ ನಾನಿಲ್ಲಿ ಜಾಯ್ನ್ ಆಗಿದ್ದೀನಿ ಅಂದಾಗ, ಏನು ನಿನಗೇನು ಬಂದಿದೆ ಕರ್ಮ, ನನ್ನ ಕೈಯಲ್ಲಿ ಅಷ್ಟೊಂದು ದುಡ್ಡು ತಗೊಳ್ತಾ ಇದೆಯಲ್ಲ, ಇವಾಗ ನಿನಗೆ ಯಾಕೆ ಬೇಕು ಇಲ್ಲಿ ಬಂದು ಮುಸ್ರೆ ತಿಕ್ಕೋ ಕೆಲಸ ಅಂತ ಹೇಳಿ, ನೀನು ಸರಿಯಾಗಿದ್ದರೆ ನಾನು ಯಾಕಷ್ಟು ಈ ರೀತಿ ಮಾಡ್ತಿದ್ದೆ, ಬಂದು ರಾಣಿ ಥರ ಇರ್ತಿದ್ದೆ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ನೀನು ಸರಿ ಇಲ್ಲದಕ್ಕೆ ಇದನ್ನು ನಾನು ಇಂಥ ಕೆಲಸ ಮಾಡೋದು ಬಂದಿರೋದು, ತಗೋ ಕಾಫಿ ಕುಡಿ ಅಂತ ಹೇಳಿ ಕೋಪ ಮಾಡಿಕೊಂಡು ಕಾಫಿನ ಕೊಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಈ ಕಡೆ ವೇದ ರೂಮಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ವಿಕ್ರಮ್ ಕೂಡ ಕೆಲಸ ಮಾಡ್ತಿರ್ಬೇಕಾದ್ರೆ, ಯಾಕೆ ಬೇತಾಳ ಇದನ್ನು ನೀನು ಮಾಡಬೇಕು, ಕೆಲಸದವ್ರು ಇದ್ದಾರೆ ತಾನೇ, ಅವರು ಮಾಡ್ಕೊಳ್ತಾರೆ ಬಿಡು ಅಂತ ಹೇಳಿ ಅಂದಾಗ, ಹೌದಲ್ಲ ಎಲ್ಲದನ್ನು ಅವರೇ ಮಾಡ್ಕೊಳ್ತಾರೆ, ಸರಿಯಾಗಿದ್ದರೆ ನಾನು ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಹೇಗೆ ಬೇಕಾದರೂ ಇರ್ಬೋದು ಅಂತ ಹೇಳಿಬಿಟ್ಟು ಬೇತಾಳ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದೀಯಾ ನೀನು, ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂದಾಗ, ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನಾನು ಅಂಗಡಿ ಓಪನ್ ಮಾಡ್ತೀನಿ ಅಂತ ಹೇಳಿ ಬೇತಾಳ ಹೇಳ್ತಾ ಇರ್ತಾಳೆ. ಅಕ್ಕ ನೀ ಇನ್ನೂ ನನ್ನ ಜೊತೆ ನಿನಗೆ ಇಷ್ಟ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ನಿನ್ನ ಮುಖ ನೋಡೋದಕ್ಕೆ ಇಷ್ಟ ಆಗ್ತಿಲ್ಲ, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಬೇರೆ ಹೇಳ್ತಾ ಇದೀಯಾ ಅಲ್ವಾ ಅಂತ ಹೇಳಿ, ಸರಿ ಎಲ್ಲಿಗಾದರೂ ಹೋಗು ಅಂತ ಹೇಳಿ ಕೋಪ ಮಾಡಿಕೊಂಡು ವಿಕ್ರಮ್ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಆಗ ಶ್ವೇತಾ ತಡಿತಾ ಇರ್ತಾಳೆ, ವಿಕ್ರಮ್ ವೇದ ತಡಿತಾ ಇರ್ತಾಳೆ. ಆಗ ಏನಾದರೂ ಒಂದು ಕೆಲಸ ಮಾಡು ಅಂತ ಹೇಳಿ ಹೇಳ್ತಾರೆ. ಕೆಲಸನ ಏನು ಮಾಡೋದು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಹೊಡೆಯೋದು ಬಡಿಯೋದು ಬಿಟ್ಟು ಬೇರೆ ಕೆಲಸ ಏನಾದರೂ ಒಂದು ಕೆಲಸ ಮಾಡು ಅಂತ ಹೇಳಿ ಮತ್ತೆ ಸಹ ಈ ಸಲ ಏನು ಕೊಡ್ತಾ ಇರ್ತಾಳೆ. ಇನ್ನು ಈ ರೀತಿ ಹೇಳ್ತಾ ಇರ್ಬೇಕಾದ್ರೆ ಗುಲಾಬಿ ಈ ಮನೇಲಿ ಎಲ್ಲರೂ ತಟ್ಟೆಗಟ್ಟಲೆ ತಿಂತಾ ಇರ್ತಾರೆ ಅಂತ ಹೇಳಿ ಎಲ್ಲನೂ ಉಜ್ತಾ ಕ್ಲೀನ್ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ವೀರ ಬರ್ತಾನೆ. ವೀರ ಬಂದು ಹಾಗೆ ಯಾಕೆ ಇಲ್ಲಿಗೆ ಬಂದಿದ್ಯಾ, ಫಸ್ಟ್ ಮನೆಯಿಂದ ಆಚೆ ಹೋಗೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಮನೆಯಿಂದ ಆಚೆ ಹೋಗೋದಕ್ಕೆ ಅಲ್ಲಪ್ಪ ನಾನು ಬಂದಿರೋದು ಈ ಮನೆಯಲ್ಲಿ ಯಾವಾಗಲೂ ನಿನ್ನ ಕಣ್ಣೆದುರಿಗೆ ಇರಬೇಕು ಅಂತಲೇ ಬಂದಿರೋದು ಅಂತ ಹೇಳಿ ಗುಲಾಬಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ವೇದಾನು ಕೂಡ ಬರ್ತಾಳೆ. ವೇದ ಬಂದು ಅವರಿಬ್ಬರು ಮಾತಾಡ್ತಾ ಇರೋದನ್ನು ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ. ಅದನ್ನು ಈ ಗುಲಾಬಿ ನೋಡ್ತಾಳೆ. ನೋಡಿಬಿಟ್ಟು, ನೋಡು ನೀನು ನನಗೆ ಎಷ್ಟೇ ಕಷ್ಟ ಕೊಡು ಅದನ್ನು ಬಿಟ್ಟು ಅದನ್ನು ನಾನು ಸಹಿಸ್ಕೊಳ್ತೀನಿ, ಆದರೆ ಈ ಮನೆ ಬಿಟ್ಟು ಆಚೆ ಹೋಗು ಅಂತ ಮಾತ್ರ ನನ್ನನ್ನು ಹೇಳಬೇಡ. ನನ್ನ ಗಂಡನ್ನ ನೋಡಿಕೊಂಡು ಅವನ ಎದುರಿಗೆ ಇರೋದಕ್ಕೆ ನನಗೆ ಆಸೆ ಅಂತ ಹೇಳಿ ಈ ಕಡೆ ಗುಲಾಬಿನೂ ನಾಟಕ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಇನ್ನೂ ಕೋಪ ಮಾಡಿಕೊಂಡು ವೀರ ಅಲ್ಲಿಂದ ಹೋಗೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಇನ್ನು ವೇದ ಇದ್ದೋಳು ಆ ಕಡೆಯಿಂದ ಅಲ್ಲಿಗೆ ಬರ್ತಾಳೆ. ಬಾವ ಏನಾದರೂ ಬೇಕಿತ್ತಾ ಅಂತ ಹೇಳಿ ಕೇಳಿದಾಗ ನೀರು ಬೇಕಿತ್ತು, ಕುಡಿದೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾನೆ. ಗುಲಾಬಿನೂ ಕೂಡ ಏನನ್ನು ಮಾತಾಡದೆ ಸುಮ್ಮನೆ ಹೋಗಿ ಹಿಂದೆ ನಿಂತ್ಕೊಂಡಿರ್ತಾಳೆ. ವೇದ ಇದ್ದವಳು ಹೌದಾ, ಹೌದು ಇವತ್ತು ಇವಳು ಹೇಳಿದ್ದು ನಿಜ ಅಂತ ಹೇಳಿ ಅನಿಸುತ್ತೆ, ಇದೇ ಈ ಬಾವ ಇವಳಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಯಿತು. ಇವರು ಇಂದು ಒಂದು ಹುಡುಗಿಗೆ ಈ ಥರ ಮಾಡ್ಬೋದಾ ಅಂತ ನೀವೇನಾದರೂ ಅಂದ್ಕೊಂಡಿದ್ದೀರಾ? ಇದು ಸಾಧ್ಯನೇ ಇಲ್ಲ ಬಾವ, ನಿಮ್ಮಿಂದ ಒಂದು ಹೆಣ್ಣಿಗೆ ಮೋಸ ಆಗೋದಕ್ಕೆ ನಾನು ಬಿಡೋದಿಲ್ಲ, ಈ ವೇದ ಬಿಡೋದಿಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾಳೆ. ಈ ಗುಲಾಬಿನೂ ಕೂಡ ಅಕ್ಕವ್ರೆ ಏನಾದರೂ ಬೇಕಿತ್ತಾ, ಸಹಾಯ ಬೇಕಾ ಅಂತ ಹೇಳಿ ಕೇಳಿದಾಗ ಸಹಾಯ ಬೇಕಾಗಿರೋದು ನನಗಲ್ಲ ನಿನಗೆ ಅಂತ ಹೇಳಿಬಿಟ್ಟು ವೇದನೂ ಕೂಡ ಅಲ್ಲಿಂದ ಹೋಗ್ತಾಳೆ. ಅಬ್ಬಾ ಹೇಗೋ ಎಲ್ಲ ಲೈನ್ ಕ್ಲಿಯರ್ ಆಯಿತು, ಕ್ಲಿಯರ್ ಆಗ್ತಾಯಿದೆ. ಈ ಮನೆಗೆ ನಾನು ಮೇನ್ ಡೋರಿಂದ ಎಂಟ್ರಿ ಕೊಡೋದಕ್ಕೆ ನನ್ನ ಜಾಗವನ್ನು ನಾನು ಭದ್ರ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸಿದ್ಧತೆ ಆಗ್ತಾ ಇದೆ, ನೋಡ್ತಾ ಇರಿ. ಇನ್ನು ಈ ಸ್ವಲ್ಪ ದಿನಗಳಲ್ಲಿ ವೇದ ನಿನ್ನ ಕೈಯಲ್ಲಿ ನನ್ನ ಕಾಲನ್ನು ಹೇಗೆ ಒತ್ತಿಸ್ಕೊಳ್ತೀನಿ ಅಂತ ನೋಡ್ತಾ ಇರಿ ಅಂತ ಹೇಳಿ ಗುಲಾಬಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ವಿಕ್ರಮ್ ದಾಮೋದರ್ ಇರೋ ಜಾಗಕ್ಕೆ ಬಂದು ಏನು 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 ಪಪ್ಪ ಬರೋದಕ್ಕೆ ಹೇಳಿದ್ರಂತೆ, ಇಲ್ಲಿಗೆ ಯಾಕೆ ಬರೋದಕ್ಕೆ ಹೇಳಿದ್ರಿ ಅಂತ ಹೇಳಿ ಕರಿತಾ ಇರಬೇಕಾದ್ರೆ ಹೇಳ್ತಾ ಇರ್ಬೇಕಾದ್ರೆ, ನೋಡು ನೀನು ಆದಷ್ಟು ಬೇಗ ಕೆಲಸನ ಶುರು ಮಾಡ್ಕೋಬೇಕು ಅಂತ ಹೇಳಿದಾಗ, ಇಲ್ಲ ಪಪ್ಪ ಯಾವ ಕೆಲಸ ಹೇಳ್ತಾ ಇದ್ದೀರಾ, ನೀವು ನಾನು ಹೋಗಿ ಶೇಟು ಹತ್ರ ಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ. ಕಾಲು ಹೊಡೆದಿರೋದನ್ನು ಮತ್ತು ಕಾಲು ಹಿಡಿಯೋದನ್ನು ಯಾವುದೇ ಕೆಲಸನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಮತ್ತು ಬೇರೆ ನಾವೇ ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಹೇಳಿಬಿಟ್ಟು ಈ ದಾಮೋದರ್ ಹೇಳ್ತಾ ಇರಬೇಕಾದ್ರೆ ವೇದ ಹೇಳಿರೋ ಮಾತನ್ನು ನೆನಪಾಗ್ತಾ ಇರುತ್ತೆ. ಯಾರಿಗೆ ಹೊಡೆಯೋದೇ ಬಡಿದೇ ಯಾರಿಗೂ ನೋವಾಗದೇ ಇರೋ ರೀತಿ ನಾವು ನಮ್ಮ ಕೆಲಸನ ಶುರು ಮಾಡಿಕೊಳ್ಳೋಣ, ಮುಂದಿನ ಪೀಳಿಗೆ ನಮ್ಮನ್ನು ನೋಡಿ ಕಲಿಬೇಕು, ಈ ರೀತಿ ನಾವು ಮಾದರಿಯಾಗಿ ಇರೋಣ ಅಂತ ಹೇಳಿ ವೇದ ಹೇಳಿರ್ತಾಳಲ್ಲ, ಅದನ್ನು ನೆನ್ಪು ಮಾಡ್ಕೊಳ್ತಾ ಈ ವಿಕ್ರಮ್ ಇಲ್ಲಿ ಹೇಳ್ತಾ ಇರ್ತಾನೆ. ಹಾಗೆ ಅಂಟಿಸ್ಕೊಳ್ತಿದ್ಯಾ, ಹಾಗೆ ಈ ಹೊಡೆಯೋದು ಬಡಿಯೋದು ಇದನ್ನೆಲ್ಲನೂ ಬಿಟ್ಟು ನಾನು ನನ್ನದೇ ಆದ ಸಾಮ್ರಾಜ್ಯವನ್ನು ನಾನು ಕಟ್ತೀನಿ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಏನೋ ಹೇಳ್ತಿದ್ಯಾ ನೀನು, ಹಾಗಿದ್ರೆ ಹೊಡೆಯೋದು ಬಡಿಯೋದು ಮಾಡೋದಿಲ್ಲ ಅಂತಂದರೆ ಏನರ್ಥ? ಶೆಟ್ರು ಮಾತ್ರ ಕೇಳೋದು ಬೇಡ, ಶೆಟ್ರು ಸವಾಸ ಬೇಡ, ನಾವೇ ಡಾನ್ ಆಗೋಣ, ನಾವೇ ಬಾಸು, ನಮ್ಮದೇ ಕೆಲಸ ಅಂತ ಹೇಳಿ ಮತ್ತೆ ಒಂದು ಐಡಿಯಾನ ಕೊಡ್ತಾ ಇರ್ತಾರೆ. ಆಗ ಈ ಒಂದು ಐಡಿಯಾನ, ಈ ಒಂದು ಫೀಲ್ಡ್ನ ಬಿಟ್ಟು ನಾನು ಬೇರೆ ಫೀಲ್ಡಲ್ಲಿ ಇರಬೇಕು, ಜೀವನ ಮಾಡ್ತೀನಿ, ಹುಟ್ಟುತ್ತಿದ್ದಾಗೇ ಇದನ್ನು ಮಾಡಬೇಕು, ಇದೇ ನನ್ನ ಕೆಲಸ ಅಂತ ಹೇಳಿ ಹುಟ್ಟಿರೋದಿಲ್ಲ. ಆದರೆ ಇದೇ ನೀವು ನನ್ನ ಕೈಲಿ ಮಾಡಿಸ್ತಾ ಇದ್ದೀರಾ, ಇನ್ನು ಮುಂದೆ ನಾನು ಮಾಡೋದಿಲ್ಲ ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇರ್ತಾನೆ. ಏನಪ್ಪ ಹೇಳ್ತಾ ಇದೀಯ ನೀನು, ಮುಚ್ಚಿಡಿಯೋದಕ್ಕೆ ಕಾರಣ ಯಾವುದೂ ಇಲ್ಲ ಅಂತ ಹೇಳಿ ದಾಮೋದರ್ ಕೇಳ್ತಾ ಇರಬೇಕಾದ್ರೆ ಆಗೋಗಿರೋದನ್ನು ಯೂಸ್ ಇಲ್ಲ ಪಪ್ಪ, ಇನ್ನು ಮುಂದೆ ನಾನು ಬದಲಾಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಬದಲಾಗ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ರಕ್ತವನ್ನು ಮುಟ್ಟೋದಿಲ್ಲ, ಬೇರೆ ರಕ್ತದಿಂದ ನಾನು ಹೊಟ್ಟೆ ತುಂಬಿಸ್ಕೋಬೇಕು ಅಂತಂದರೆ ನಾನು ಹೊಟ್ಟೆ ತುಂಬಿಸ್ಕೊಳ್ಳೋದೇ ಇಲ್ಲ, ಉಪವಾಸ ಇದ್ಬಿಡ್ತೀನಿ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೊರಟೋಗ್ತಾನೆ. ಇನ್ನು ಈ ದಾಮೋದರ್ ಕೋಪ ತುಂಬಾ ಬರ್ತಾ ಇರುತ್ತೆ. ಆದರೆ ಏನು ನಮ್ಮ ಮನೇಲಿ ಹುಲಿ ಇವಾಗ ಹುಲ್ಲು ತಿನ್ನೋ ಥರ ಶುರು ಮಾಡಿದೆ ಅಂತ ಹೇಳಿ ತುಂಬಾ ಕೋಪದಲ್ಲಿ ಕೂಗಾಡ್ತಾ ಇರ್ತಾನೆ. ನೀನು ಮಾತು ಕಲಿಯೋಕ್ಕೂ ಮುಂಚೆನೇ ನನ್ನ ಕೈಯಲ್ಲಿ ಲಾಂಗ್ ಹಿಡಿದವನು ನಾನು, ನನಗೆ ಗೊತ್ತಿಲ್ವಾ ನೀನು ಏನು ಮಾಡಬೇಕು, ಹೇಗಿದ್ದರೆ ನೀನು ದಾರಿಗೆ ಬರ್ತೀಯಾ ಅಂತ ಹೇಳಿ ನಿನ್ನ ರಕ್ತ ಮುಟ್ಟಲ್ಲ ಅಂತ ಹೇಳ್ತಾ ಇದ್ದೀಯಾ ಅಲ್ವಾ, ನಿನ್ನ ಕೈಯಲ್ಲೇ ರಕ್ತನ ಹೊಳೆನೇ ಹರಿಸ್ತೀನಿ ನೋಡು ಇರು ನಾನು ಅಂತ ಹೇಳಿ ಈ ಕಡೆ ದಾಮೋದರ್ ಚಾಲೆಂಜ್ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.